ನಮಸ್ಕಾರ ಗೆಳೆಯರೇ, ಇಂದು ನಾವು ಮೃತ್ಯುವಿನ ಪತ್ರ ಪುನರ್ಜನ್ಮದ ಭಯ ಎಂಬ ಕಥೆಯಲ್ಲಿ ತಿಳಿಯೋಣ ಒಬ್ಬ ವ್ಯಾಪಾರಿಯ ಜೀವನವು ಹೇಗೆ ಹಿಂದಿನ ಜನ್ಮದ ಅಪರಾಧದಿಂದ ಕದಲುತ್ತದೆ ಎಂದು. ಈ ಕಥೆಯಲ್ಲಿ ನರಕದ ಶಿಕ್ಷೆ, ಕರ್ಮ ಮತ್ತು ಪುನರ್ಜನ್ಮದ ಭಯಾನಕ ಮುಖ ಗೊತ್ತಾಗುತ್ತದೆ. ಆದರೆ ಇದು ಇಲ್ಲಿಗೆ ಮುಗಿಯುವುದಿಲ್ಲ. ಅವನ ಭವಿಷ್ಯ ಏನು ಎಂಬುದು ನಿಮ್ಮ ಕುತೂಹಲಕ್ಕೆ ಇರಲಿದೆ. ಈ ಕಥೆಯ ನಾಯಕ ರಮೇಶ್ ಒಬ್ಬ ಯಶಸ್ವಿ ವ್ಯಾಪಾರಿ. ಬೆಂಗಳೂರಿನ ಒಂದು ಚಿತ್ರಶಾಲೆಯಲ್ಲಿ ಅವನು ತನ್ನ ಜೀವನವನ್ನು ಕಟ್ಟಿಕೊಂಡಿದ್ದನು. ಆದರೆ ಒಂದು ರಾತ್ರಿ ಅವನ ಮನೆಯ ಟೇಬಲ್ ಮೇಲೆ ಒಂದು ಹಳೆಯ ಪತ್ರ ಕಾಣಿಸಿಕೊಂಡಿತು. ಈ ಪತ್ರ ಎಲ್ಲಿಂದ ಬಂದಿದೆ ಎಂಬುದು ಅವನಿಗೆ ಗೊತ್ತಾಗುವುದಿಲ್ಲ. ಪತ್ರವನ್ನು ತೆಗೆದು ಓದಿದಾಗ ಅದರಲ್ಲಿ ಒಂದು ಆಶ್ಚರ್ಯಕರ ಸಂದೇಶ ಇತ್ತು. ನೀನು ಹಿಂದಿನ ಜನ್ಮದಲ್ಲಿ ಒಬ್ಬ ಲೂಟಿಕೋರನಾಗಿದ್ದೆ, ನಿನಗೆ ಗೊತ್ತೇ? ನೀನು ಒಬ್ಬ ಗ್ರಾಮಸ್ಥನ, ಒಬ್ಬ ರೈತನ ಆಸ್ತಿಯನ್ನು ದುರುಪಯೋಗಪಡಿಸಿಕೊಂಡಿದ್ದೆ ಮತ್ತು ಈಗ ನರಕದ ಶಿಕ್ಷೆ ನಿನ್ನನ್ನು ಕಾಯುತ್ತಿದೆ ಎಂದು ಬರೆದಿತ್ತು. ರಮೇಶ್ ಈ ಪತ್ರವನ್ನು ಓದಿ ಆಶ್ಚರ್ಯಗೊಂಡನು. ಅವನು ತನ್ನ ಜೀವನದಲ್ಲಿ ಎಂದೂ ಇಂತಹ ಅಪರಾಧಗಳನ್ನು ಮಾಡಿರುವುದಿಲ್ಲ. ಆದರೆ ರಾತ್ರಿ ಆರಂಭವಾದಾಗ ಪತ್ರದಿಂದ ಒಂದು ಅಚ್ಚರಿಯ ಸಂಗತಿಯೇ ನಡೆಯಿತು. ಪತ್ರದ ಮೇಲೆ ರಕ್ತದ ಹನಿಗಳು ಬೀಳತೊಡಗಿದವು. ಅವನ ಮನೆಯಲ್ಲಿ ಗಾಳಿ ಶಬ್ದ ಉಂಟಾಗತೊಡಗಿತು ಮತ್ತು ಒಂದು ದೂರದ ಧ್ವನಿ, ನೀನು ತೀರ್ಪಿಗೆ ಸಿದ್ಧನಾಗು ಎಂದು ಕೇಳಿಸಿತು. ರಮೇಶ್ ಭಯಭೀತನಾಗಿ ಪತ್ರವನ್ನು ಎಸೆದನು. ಆದರೆ ಮರುದಿನ ಬೆಳಿಗ್ಗೆ ಅದೇ ಪತ್ರ ಮತ್ತೆ ಅವನ ಟೇಬಲ್ ಮೇಲೆ ಕಾಣಿಸಿಕೊಂಡಿತು. ಈ ಬಾರಿ ಪತ್ರದ ಒಳಗೆ ಗರುಡ ಪುರಾಣದ ಒಂದು ಭಾಗ ಇತ್ತು. ನರಕದ 28 ಲೋಕಗಳು, ತಮಿಸ್ರ, ರೌರವ ಮತ್ತು ಇತರೆ ಶಿಕ್ಷೆಗಳು ನಿನ್ನನ್ನು ಕಾಯುತ್ತಿವೆ ಎಂದು ಬರೆದಿತ್ತು. ರಮೇಶ್ ಈ ಸಂದೇಶದ ಬಗ್ಗೆ ಮಾಹಿತಿ ತಿಳಿಯಲು ಒಬ್ಬ ಪುರೋಹಿತನ ಸಹಾಯವನ್ನು ಪಡೆದುಕೊಂಡನು. ಪುರೋಹಿತನು ಪತ್ರವನ್ನು ಓದಿ ಆಶ್ಚರ್ಯಗೊಂಡನು. ಇದು ಗರುಡ ಪುರಾಣದ ಒಂದು ಭಾಗವಾಗಿದೆ ಎಂದು ಅವನು ಹೇಳಿದನು. ನೀನು ಹಿಂದಿನ ಜನ್ಮದಲ್ಲಿ ಒಬ್ಬ ಲೂಟಿಕೋರನಾಗಿದ್ದೆ, ಒಬ್ಬ ದಾರಿದ್ರ್ಯ ರೈತನ ಆಸ್ತಿಯನ್ನು ದುಷ್ಟ ರೀತಿಯಲ್ಲಿ ತೆಗೆದುಕೊಂಡಿದ್ದೆ. ಈ ಕರ್ಮ ನಿನ್ನನ್ನು, ನಿನ್ನ ಆತ್ಮವನ್ನು ನರಕಕ್ಕೆ ಕೊಂಡೊಯ್ಯುತ್ತದೆ ಎಂದು ಅವನು ಹೇಳಿದನು. ರಮೇಶ್ ಈ ಮಾತುಗಳನ್ನು ಕೇಳಿ ತುಂಬ ತಲೆಗೆಡಿಸಿಕೊಂಡು ತುಂಬಾ ಗಾಬರಿಯಾದನು. ಹಾಗೂ ಇದರ ನಿವಾರಣೆಗಾಗಿ ಪುರೋಹಿತನು ಒಂದು ಆಚರಣೆ ಮಾಡುವಂತೆ ಸಲಹೆ ಕೂಡ ನೀಡಿದನು. ಆದರೆ ರಾತ್ರಿ ಮನೆಗೆ ತಿರುಗಿದಾಗ ಘಟನೆಗಳು ಇನ್ನಷ್ಟು ಭಯಾನಕವಾದವು. ಪತ್ರದಿಂದ ರಕ್ತದ ಹನಿಗಳು ಮತ್ತಷ್ಟು ಉರಿಯತೊಡಗಿದವು ಮತ್ತು ಮನೆಯ ಗಾಳಿ ಶಬ್ದ ಸೇರಿ ಒಂದು ಗಂಭೀರ ಧ್ವನಿಯಾಗಿ ಮಾರ್ಪಟ್ಟಿತು. ನೀನು ತೀರ್ಪಿಗೆ ಸಿದ್ಧನಾಗು ಎಂದು. ರಮೇಶ್ ಭಯದಿಂದ ತನ್ನ ಮನೆಯ ಬಾಗಿಲುಗಳನ್ನು ಮುಚ್ಚಿದನು. ಆದರೆ ಒಂದು ಛಾಯೆ ಅವನ ಮುಂದೆ ಕಾಣಿಸಿಕೊಂಡಿತು, ಒಬ್ಬ ದಾರಿದ್ರ್ಯ ರೈತನ ರೂಪದಲ್ಲಿ. ಅದೇ ಸಮಯದಲ್ಲಿ ಅವನ ತಲೆಯಲ್ಲಿ ಒಂದು ಕನಸು ಕೂಡ ಬಂದಿತು. ಹಿಂದಿನ ಜನ್ಮದಲ್ಲಿ ಅವನು ಒಬ್ಬ ಗ್ರಾಮದ ರೈತನ ಭೂಮಿಯನ್ನು ದುರ್ಬಲ ರೀತಿಯಲ್ಲಿ ತೆಗೆದುಕೊಂಡಿದ್ದನು ಮತ್ತು ಆ ರೈತನ ಕುಟುಂಬ ದಾರಿದ್ರ್ಯದಿಂದ ಸತ್ತಿತ್ತು. ಈ ಕನಸು ಅವನನ್ನು ಜಾಗ್ರತೆಗೆ ಎದ್ದೇಳಿಸಿತು. ರಮೇಶ್ ತನ್ನ ಮನೆಯಲ್ಲಿ ಒಂಟಿಯಾಗಿ ಭಯದಿಂದ ಕಂಗೆಟ್ಟನು. ಪತ್ರದ ರಕ್ತದ ಹನಿಗಳು ಟೇಬಲ್ ಮೇಲೆ ಬೀಳತೊಡಗಿದವು. ಅವನು ತನ್ನ ಫೋನನ್ನು ತೆಗೆದು ಪುರೋಹಿತನನ್ನು ಕರೆ ಮಾಡಲು ಯತ್ನಿಸಿದನು. ಆದರೆ ಫೋನ್ ಸಿಗ್ನಲ್ ಕೂಡ ಇಲ್ಲದೆ ಕಟ್ಟಾಗಿ ಹೋಯಿತು.
ಹಾಗೂ ಅವನ ಮನೆಯ ಕಿಟಕಿಗಳು ತಾನಾಗಿ ತಾನೇ ತೆರೆದು ಮುಚ್ಚಿಕೊಳ್ಳುತ್ತಿದ್ದವು ಮತ್ತು ಒಂದು ದೂರದ ಛಾಯೆ ಅವನ ಮುಂದೆ ಬಂದು ನಿಂತಿತು. ಆ ಛಾಯೆ ಒಬ್ಬ ರೈತನ ರೂಪವಾಗಿ ಕಾಣಿಸಿಕೊಂಡಿತು. ತನ್ನ ಕೈಯಲ್ಲಿ ಒಂದು ಕತ್ತಿಯನ್ನು ಹಿಡಿದುಕೊಂಡು ರಮೇಶ್ನನ್ನು ಹಿಂಬಾಲಿಸತೊಡಗಿತು. ರಮೇಶ್ ಭಯದಿಂದ ಓಡಲು ಯತ್ನಿಸಿದನು. ಆದರೆ ಮನೆಯ ಎಲ್ಲ ದಾರಿಗಳು ಮರೆಯಾದವು. ಆಗ ಗರುಡ ಪುರಾಣದ ಪುಸ್ತಕ ತೆರೆದು ತಮಿಸ್ರ ನರಕ, ಅಪರಾಧಿಗಳ ಆತ್ಮಗಳ ಶಿಕ್ಷೆಯ ಸ್ಥಳ ಎಂಬ ಒಂದು ಸಂದೇಶವನ್ನು ತೋರಿಸಿತು. ರಮೇಶ್ ತನ್ನ ಜೀವನವನ್ನು ಉಳಿಸಿಕೊಳ್ಳಲು ಪ್ರಾರ್ಥಿಸತೊಡಗಿದನು. ಆಗ ಒಂದು ಬೆಳಕಿನ ಕಿರಣ ಮನೆಯಲ್ಲಿ ಕಾಣಿಸಿಕೊಂಡಿತು ಮತ್ತು ಒಬ್ಬ ಸಜ್ಜನ ರೂಪದಲ್ಲಿ ಒಬ್ಬ ವ್ಯಕ್ತಿ ಅವನ ಮುಂದೆ ಬಂದು ನಿಂತನು. ಆ ಸಜ್ಜನ ವಿಷ್ಣುವಿನ ಒಂದು ರೂಪವೆಂದು ತೋರಿಸಿಕೊಂಡು ಮತ್ತು ರಮೇಶ್ ಜೊತೆ ಮಾತನಾಡತೊಡಗಿದನು. ನೀನು ಹಿಂದಿನ ಜನ್ಮದಲ್ಲಿ ಒಬ್ಬ ಲೂಟಿಕೋರನಾಗಿದ್ದೆ, ಒಬ್ಬ ರೈತನ ಜೀವನವನ್ನು ನಾಶ ಮಾಡಿದ್ದೆ. ಆದರೆ ನಿನಗೆ ಪರಿಹಾರದ ಮಾರ್ಗ ಇದೆ. ದಾನ ಮಾಡು ಮತ್ತು ನಿನ್ನ ಕರ್ಮವನ್ನು ಸರಿದೂಗು ಎಂದು ಹೇಳುತ್ತಾನೆ. ರಮೇಶ್ ಆ ಶಬ್ದವನ್ನು ಕೇಳಿ ಕಣ್ಣೀರಿನಿಂದ ಪ್ರಾರ್ಥಿಸಿಕೊಳ್ಳುತ್ತಾನೆ. ಸಜ್ಜನ ತನ್ನ ಕೈಯಲ್ಲಿ ಒಂದು ಚಿನ್ನದ ಮೊದಕಿಯನ್ನು ತೋರಿಸಿ, ಈ ದಾನವನ್ನು ಒಬ್ಬ ಬಡವನಿಗೆ ನೀಡು ಮತ್ತು ನಿನ್ನ ಹೃದಯದಲ್ಲಿ ಪಶ್ಚಾತ್ತಾಪ ಮಾಡು ಎಂದು ಹೇಳಿದನು. ರಮೇಶ್ ತಕ್ಷಣ ಒಬ್ಬ ಬಡ ರೈತನಿಗೆ ಆ ದಾನ ನೀಡಿದನು ಮತ್ತು ಆಗ ಪತ್ರದ ರಕ್ತದ ಹನಿಗಳು ನಿಂತವು, ಗಾಳಿಯ ಶಬ್ದವೂ ಕೂಡ ನಿಂತಿತು. ರಮೇಶ್ ತನ್ನ ಜೀವನವನ್ನು ಬದಲಾಯಿಸಿಕೊಂಡನು. ಆದರೆ ಪ್ರಶ್ನೆ ಇನ್ನೂ ಉಳಿದಿದೆ. ಅವನ ಈ ಪ್ರಾಯಶ್ಚಿತ್ತ ಸಾಕಾಗುತ್ತದೆಯೇ, ಅಥವಾ ನರಕದ ಶಿಕ್ಷೆಯಿಂದ ಮುಕ್ತಿ ನಿಜವಾಗಿಯೂ ಸಿಕ್ಕಿದೆಯೇ? ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮೂಲಕ ತಿಳಿಸಿ.